Hi guys, welcome back to my channel ದಿವ್ಯಾಂಗ ಮಾಹಿತಿ. ನಾನು ಮಂಜುಳಾ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿಶೇಷ ಚೇತನರಿಗೆ ಈ ಬಜೆಟ್ನಲ್ಲಿ ಏನೆಲ್ಲ ವಿಶೇಷತೆಗಳು ನೀಡುವ ಒಂದು ನಿರೀಕ್ಷೆ ಇದೆ ಅನ್ನುವುದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಇದರಿಂದ ನಾನು ಹಾಕುವಂಥ ಹೊಸ ವಿಡಿಯೋಗಳು ಬಂದು ನಿಮಗೆ ಫಸ್ಟಿಗೆ ತಲುಪುತ್ತೆ. ಅದೇ ರೀತಿಯಾಗಿ ಲೈಕ್ ಕೂಡ ಮಾಡಿ, ಇದರಿಂದ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ. ಅದೇ ರೀತಿಯಾಗಿ ಮತ್ತು ಈ ಒಂದು ವಿಡಿಯೋದನ್ನು ಆದಷ್ಟು ಶೇರ್ ಮಾಡಿ. ಅಂಗವಿಕಲರಿಗೆ, ಮನೆಯಲ್ಲೇ ಇರುವಂಥ ಅಂಗವಿಕಲರಿಗೆ ಈ ಒಂದು ನ್ಯೂಸ್ ಹೋಗ್ಬಿಟ್ಟು ತಲುಪಲಿ, ಅವರಿಗೆ ತಿಳಿಲಿ, ಬಜೆಟಲ್ಲಿ ಏನೆಲ್ಲ ಅವ್ರಿಗೆ ಸೌಕರ್ಯಗಳು ನೀಡುವ ನಿರೀಕ್ಷೆ ಇದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳಿಲಿ ಅನ್ನುವ ಒಂದು ಉದ್ದೇಶವಾಗಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಏನಾದರೂ ಸ್ವಲ್ಪ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಬಜೆಟಿಗೆ ಮುಖ್ಯಮಂತ್ರಿಯವರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಬಜೆಟಿನ ವೆಚ್ಚ ಎಷ್ಟಾಗಬಹುದಪ್ಪ ಅಂತ ಹೇಳಿದರೆ ನಾಲ್ಕು ಪಾಯಿಂಟ್ ಒಂದು ಕೋಟಿ ರು ರೂಪಾಯಿಗೆ ಬಜೆಟಿನ ವೆಚ್ಚ ನಾಲ್ಕು ಪಾಯಿಂಟ್ ಒಂದು ಕೋಟಿ ರೂಪಾಯಿಗೆ ಏರಿಕೆ ಆಗುವ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಒನ್ ನಾಲ್ಕು ಪಾಯಿಂಟ್ ಒಂದು ಕೋಟಿಗೆ ಈ ಒಂದು ಬಜೆಟ್ ಏರಿಕೆ ಆಗುವ ನಿರೀಕ್ಷೆ ಇದೆ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಅವರು ತಮ್ಮ ಅಧಿಕೃತ ನಿವಾಸಿ ಕಾವೇರಿಯಲ್ಲಿ ಬಜೆಟ್ ಪೂರ್ವ ಸಭೆಯನ್ನು ನಡೆಸಿದರು ಸಿದ್ದರಾಮಯ್ಯವರು. ಅವರು ಸಿದ್ದರಾಮಯ್ಯ ನಡೆಸ್ತಾ ಇರೋ ಹದಿನಾರನೇ ಬಜೆಟ್ ಇದಾಗಿದೆ ಅಂತ ಇದಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಮಾರ್ಚ್ ಹದಿನಾಲ್ಕರಂದು ರಾಜಕೀಯ ಜೀವನದಲ್ಲಿ ದಾಖಲೆಯಾಗುವ ಹದಿನಾರನೇ ಬಜೆಟ್ ಆಗಿದೆ. ಅಂದರೆ ಇದು ರಾಜಕೀಯ ಜೀವನದಲ್ಲೇ ಮಂಡನೆ ಮಾಡುವಂಥ ಹದಿನಾರನೇ ಬಜೆಟ್ ಆಗಿದೆ. ಅದನ್ನು ಸಿದ್ದರಾಮಯ್ಯವರು ನಡೆಸಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ವಿಶೇಷ ಚೇತನಿಗೆ ಮಾಶಾಸನ ಹೆಚ್ಚಳೇ ಮಾಡಲೇಬೇಕೆಂದು ಈಗಾಗಲೇ ಘೋಷಣೆಗಳು ಕೇಳಿ ಬರ್ತಾ ಇದೆ, ನಿಮಗೂ ತಿಳಿದಿರೋ ಮಟ್ಟಿಗೆ. ರಾಜ್ಯದ ಪಕ್ಕದಲ್ಲೇ ಆಂಧ್ರ ಆಂಧ್ರ ಪ್ರದೇಶದಲ್ಲೇ ಮೂರು ಸಾವಿರ ಮೂರು ಸಾವಿರ ಅಂಗವಿಕಲರಿಗೆ ಮಾಶಾಸನ ನೀಡ್ತಾ ಇದ್ದಾರೆ. ದೆಹಲಿಯಲ್ಲಿ ಎರಡು ಸಾವಿರದ ಐದುನೂರನ್ನು ನೀಡ್ತಾ ಇದ್ದಾರೆ. ಹಾಗೆ ಗೋವಾದಲ್ಲಿ ಗೋವಾದಲ್ಲಿ ಎರಡು ಸಾವಿರದ ಐದುನೂರನ್ನು ನೀಡ್ತಾ ಇದ್ದಾರೆ. ಹರಿಯಾಣದಲ್ಲಿ ಎರಡು ಸಾವಿರದ ಏಳುನೂರ ಐವತ್ತು ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಪ್ರತಿ ತಿಂಗಳು ಅಂಗವಿಕಲರಿಗೆ ಮಾಶಾಸನವನ್ನು ನಮ್ಮ ನೆರೆ ರಾಜ್ಯದಲ್ಲಿ ನೀಡ್ತಾ ಇದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ಭಾರತ ರಾ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯ ನಮ್ಮದಾಗಿದೆ. ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯ ನಮ್ಮ ಕರ್ನಾಟಕ ಆಗಿದೆ. ಅದು ಕರ್ನಾಟಕ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ತೆರಿಗೆ ಕಟ್ಟುವುದರಲ್ಲಿ.
ಶೇಕಡ ನಲವತ್ತೈದರಿಂದ ಎಪ್ಪತ್ತೈದು ಶೇಕಡ ನಲವತ್ತೈದರಿಂದ ಎಪ್ಪತ್ತೈದರವರೆಗೆ ಅಂಗವಿಕಲತೆ ಉಳ್ಳವರಿಗೆ ಎಂಟುನೂರು ರೂಪಾಯಿ ಮಾಶಾಸನವನ್ನು ನಮ್ಮ ಕರ್ನಾಟಕ ರಾಜ್ಯ ನೀಡುತ್ತಿದೆ. ಅದೇ ರೀತಿಯಾಗಿ ಎಪ್ಪತ್ತೈದಕ್ಕಿಂತ ಮೇಲ್ಪಟ್ಟ ಅಂಗವಿಕಲರಿಗೆ ಒಂದು ಸಾವಿರದ ನಾಲ್ಕುನೂರು ತೆರಿಗೆ ಒಂದು ಸಾವಿರದ ನಾಲ್ಕುನೂರು ಮಾಶಾಸನವನ್ನು ನೀಡ್ತಾ ಇದೆ. ಈ ಮಾಶಾಸನ ಅಂಗವಿಕಲರ ಜೀವನ ನಡೆಸಲು ಸಾಲುತ್ತಿಲ್ಲ, ಅವರ ಬೇಸಿಕ್ ಜೀವನ ನಡೆಸಲು ಕೂಡ ಅವರಿಗೆ ಇದು ಕಮ್ಮಿ ಆಗ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಅಂದರೆ ಪ್ರತಿ ವರ್ಷ ಅಂಗವಿಕಲರಿಗೆ ಇಷ್ಟಿಂತಂತ ಇಷ್ಟಿಂತು ಅಂತ ಪರ್ಸೆಂಟೇಜ್ ಇಷ್ಟು ಪರ್ಸೆಂಟೇಜ್ ಅಂತ ಅವರು ಪ್ರತಿ ವರ್ಷ ಬಜೆಟ್ನಲ್ಲಿ ಹೆಚ್ಚಳ ಮಾಡಲೇಬೇಕಿ ಮಾಡಲೇಬೇಕು ಅನ್ನುವ ನಿಯಮ ಇದ್ದರೂ ಕೂಡ ಹನ್ನೊಂದು ವರ್ಷಗಳಿಂದ ಆ ಆ ಒಂದು ಕೆಲಸ ನಡೀತಾ ಇಲ್ಲ. ಯಾಕೆ ನಮಗೆ ಈ ಸರಿ ಬಜೆಟ್ನಲ್ಲಾದರೂ ನಮಗೆ ಅಂಗವಿಕಲರಿಗೆ ಒಂದು ಮಾಶಾಸನ ಹೆಚ್ಚು ಮಾಡಲೇಬೇಕು ನೀವು ಅಂತ ಅವ್ರಿಗೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರ ಪಾಲಿಸಿರುವ ಪ್ರಸ್ತುತ ನೀಡುತ್ತಿರುವ ಮಾಶಾಸನ ವಿಕಲಚೇತನ ಜೀವನ ನಿರ್ವಹಣೆ ಮಾಡಲು ಅಸಾಧ್ಯವಾಗುತ್ತಿದೆ. ಹಾಂ, ನಾನು ಅದನ್ನ ಹೇಳಲಿಲ್ವಾ, ಈಗ ಪ್ರಸ್ತುತವಾಗಿ ಅವ್ರು ಹದಿನಾಲ್ಕು ನೂರು ಮಾಶಾಸನವನ್ನು ನೀಡ್ತಾ ಇದ್ದಾರೆ, ಮಾಶಾಸನ ನೀಡ್ತಾ ನೀಡ್ತಾ ಇದ್ದಾರೆ. ಇದು ಪ್ರಸ್ತುತ ನಮ್ಮ ಜೀವನವನ್ನು ನಡೆಸಲು ನಮಗೆ ಇದು ಸಾಲುತ್ತಿಲ್ಲ. ಈ ಈಗಿನ ಬೆಲೆ ಏರಿಕೆಯಲ್ಲಿ ಇದು ನಮಗೆ ಜೀವನ ನಡೆಸಲು ಸಾಧ್ಯವಾಗ್ತಾ ಇಲ್ಲ. ಬೆಲೆಯಲ್ಲಿ ಕನಿಷ್ಠ ಮಟ್ಟದ ಜೀವನ ನಡೆಸಲು ಒಬ್ಬ ವಿಕಲಚೇತನರೇ ಅಂದರೆ ಇಷ್ಟು ಮಾಶಾಸನ ನಮ್ಮ ಜೀವನ ಬೇಸಿಕ್ ಜೀವನ ನಡೆಸಲು ಸಾಧ್ಯ ಆಗ್ತಾ ಇದ್ದಿಲ್ಲ. ಬೆಲೆಯಲ್ಲಿ ಕನಿಷ್ಠ ಮಟ್ಟದ ಜೀವನ ನಡೆಸಲು ಒಬ್ಬ ವಿಕಲಚೇತನಿಗೆ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಏಳ್ನೂರು ರೂಪಾಯಿ ಬೇಕು, ಬೇಕೇ ಬೇಕು. ಅಂದರೆ ಪ್ರತಿ ಪ್ರತಿದಿನದ ನಮ್ಮ ದಿನಚರಿಯ ವಸ್ತುಗಳನ್ನು ನಾವು ಖರೀದಿ ಮಾಡಲು ಪ್ರತಿ ತಿಂಗ್ ಪ್ರತಿದಿನ ನಮಗೆ ಏಳ್ನೂರು ರೂಪಾಯಿ ಅವಶ್ಯಕತೆ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ತಿಂಗಳಿಗೆ ಆರು ಸಾವಿರ ರು, ಅಂದರೆ ನಮಗೆ ದಿನಕ್ಕೆ ಏಳ್ನೂರು ರೂಪಾಯಿ ಅಂತ ತಿಂಗಳಿಗೆ ಆರು ಸಾವಿರ ರು ಅವಶ್ಯಕತೆ ಇದೆ ಪ್ರತಿಯೊಂದು ಅಂಗವಿಕಲರು ಜೀವನ ನಡೆಸಲು ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಿಂಗಳಿಗೆ ಆರು ಸಾವಿರ ರುಗಳು ಅಗತ್ಯವಿದೆ. ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಪ್ರಕಾರ ವಿಕಲಚೇತನರು ಸಮಾಜ ಮತ್ತು ವಾಹಿನಿಗೆ ತರುವ ಪ್ರತಿ ಸರ್ಕಾರದ ಜವಾಬ್ದಾರಿ ಮತ್ತು ಮಾನವೀಯ ದೃಷ್ಟಿಯಿಂದ ಅವರ ಸಂವಿಧಾನಾತ್ಮಕ ಬೇಡಿಕೆಗಳನ್ನು ಈಡೇರಿಸುವುದು ಹಾಗೂ ಆರ್ಥಿಕ ಭದ್ರತೆಯನ್ನು ಒದಗಿಸುವುದು ಮುಖ್ಯಮಂತ್ರಿಯವರ ಕರ್ತವ್ಯವಾಗಿದೆ. ಆದ್ದರಿಂದ ವಿಶೇಷ ಚೇತನರು ಗೌರವಯುತವಾಗಿ ಸಮಾಜದಲ್ಲಿ ಜೀವನ ನಿರ್ವಹಣೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡುತ್ತಿರುವ ಮಾಶಾಸನ ಮಾನಸಿಕ ಪಿಂಚಣಿ ನಾಲ್ಕು ಸಾವಿರದಿಂದ ಐದುನೂರು ರುಗಳಿಗೆ ಹೆಚ್ಚಳ ಮಾಡುವುದರ ಮುಖಾಂತರ ಮುಂಬರುವ ಆಯಾ ವ್ಯಯ ಬಜೆಟ್ನಲ್ಲಿ ಘೋಷಣೆ ಮಾಡಲೇಬೇಕು. ಅಂದರೆ ಈಗೇನು ಹೇಳ್ತಾ ಇದೆ, ಪ್ರತಿ ತಿಂಗಳು ನಮಗೆ ಆರು ಸಾವಿರ ರು ನೀಡಿದೆ. ಬಟ್ ನಮಗೆ ಈ ಒಂದು ಬಜೆಟ್ನಲ್ಲಿ ನಾಲ್ಕು ಸಾವಿರದ ಐದುನೂರ ಹೆಚ್ಚಳ ಮಾಡಲೇಬೇಕು ನೀವು ಅಂತ ಅವರಿಗೆ ಈಗ ಆಗಲೇ ಈಗಾಗಲೇ ಅವರು ತಿಳಿಸಿ ನೀಡಲೇಬೇಕು ಅಂತ ಎಲ್ಲರೂ ಕೂಡ ಘೋಷಣೆಯನ್ನು ಮಾಡ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ. ವಿಶೇಷ ಚೇತನರ ಕೂಗಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಯಾವ ರೀತಿ ಯಾವ ರೀತಿ ಮಾರ್ಗದರ್ಶಿ ಆಗ್ತಾರೆ, ಮಾರ್ಗದರ್ಶನ ನೀಡ್ತಾರೆ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಈ ಒಂದು ಘೋಷಣೆಯನ್ನು ನಾಲ್ಕು ಸಾವಿರದ ಐದು.